Hi all, welcome back to Paramathma YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವರು ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಸೊ ನಮ್ಮ ಮುದ್ದು ಪ್ರೇಕ್ಷ ಬಂದು ಇವತ್ತು ಎಳ್ಳು ಬೆಲ್ಲ ಬೀರಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಹೋಗಿದ್ದಾಳೆ. ಸೊ ಅದ್ರದ್ದು ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ಇದೆ, ನೋಡ್ಕೊಂಡು ಬನ್ನಿ.
ಸ್ಮೈಲ್.
ಅಮ್ಮು,
ಅಲ್ಲಿ ಅಲ್ಲಿ ಅಲ್ಲಿ.
ಏ ಅಮ್ಮು, ಹ್ಯಾಪಿ ಸಂಕ್ರಾಂತಿ.
ಹಾಯ್ ಮಾಡಿ.
ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ, ಹಾಯ್ ಮಾಡು.
ಹಾಯ್ ಮಾಡು ಇಲ್ಲಿ ಚಿನ್ನಿ. ಅಳ್ತೋಳೆ ಅಳ್ತೋಳೆ.
ಇದು ಅಕ್ಕ ಕೊಡೋಣ, ಅಕ್ಕ ಕೊಡೋಣ, ತಗೋ ಅಕ್ಕ ಕೊಡು, ಶ್ರುತಿ ಅಕ್ಕ ಕೊಡು.
ಹಾಯ್.
ಹಾ ಇಟ್ಕೋ,
ಹಾಕಿ
ಇದೆಲ್ಲ ಇಟ್ಬಿಟ್ಕೊಡು.
ಕೊಡಿ ಹಿಂಗೆ.
ಹ್ಯಾಪಿ ಸಂಕ್ರಾಂತಿ ಮಗಳೇ.
ಹ್ಯಾಪಿ ಸಂಕ್ರಾಂತಿ. Thank you ಅಕ್ಕ, thank you. ಅವಳಲ್ಲಿ ಕಡಲೆಕಾಯಿ ಬೀಜನ ಬೆಲ್ಲನ ತಿನ್ಬಿಟ್ಲು.
ಬೆಲ್ಲ ಬೆಲ್ಲ ತಿಂತವಳೆ ಹಿಂಗೆ.
ಬಟ್ಟೆಗೆಲ್ಲ ಆಗಲ್ವ ಮಗಳೇ?
ಸ್ಮೈಲ್ ಮಾಡು, ಮಾತಾಡ್ಸು ಆಂಟಿನ, ಮಂಜು ಆಂಟಿನ.
ಎಲ್ಲೂ ಬಂದಿದ್ದೀರಾ? ಸ್ಮೈಲ್ ಮಾಡ್ತೀರಾ ತಾನೇ ನೀವು? ಸ್ಮೈಲ್ ಅಮ್ಮ, ಸ್ಮೈಲ್.
ಆಂಟಿಗೆ ಹಾಯ್ ಮಾಡ್ಬಿಡು, ಮಂಜೆ ಆಂಟಿಗೆ ಚಿನ್ನಿ.
ಹಾಯ್ ಮಾಡು ಆಂಟಿಗೆ.
ಆ
ಕಣ್ಣು ಹೊಡೆದ್ಬಿಡಿ.
ಆ, ಆ.
ತೊಂದೆ. ಹಾ ಓಕೆ.
ಎಷ್ಟ್ ಚೆನ್ನಾಗದೆ.
ಸ್ಮೈಲ್ ಮಾಡು,
ಅಕ್ಕಗೆ ನಗ್ಬೇಕು ಮಗಳು.
ಸ್ಮೈಲ್ ಮಾಡು ಚಿನ್ನಿ.
Thank you ಅಕ್ಕ ಹೇಳು. Thank you ಅಕ್ಕ.
ಅಮ್ಮ, ಯಾರು ಇವ್ರು?
ಇಲ್ಲೇ ಇರಿಸ್ಕೊಳ್ಳೋದಾ ಇಲ್ಲಿ?
ಅವರು ಅವರು ಇವ್ರಿಗೆ ಅಕ್ಕ.
ಹಾಂ, ಇಲ್ಲೇ ಇರಿಸ್ಕೊಳ್ಳೋದಾ ಅಕ್ಕನ್ನ?
ಹಾ ಅವ್ರ ಅಪ್ಪ ಅಮ್ಮ ಬರ್ತಾರೆ ಇವಾಗ, ಮೇವಿದ್ದಾಳೆ ಅಂತ ಕಳಿಸ್ತೀವಿ.
ಹಾಂ, ಇಲ್ಲೇ ಇರಿಸ್ಕೊಳ್ಳೋದಾ? ಹಾಂ
ಮಾಮಿ ಅವಳೆಲ್ಲ
ಮಾಮಿ ಮಾಮಿ ಮಾಡಿ ಹಿಂಗೆ ಮಾಮಿ.
ಹಾಂ, ಕೈ ಮುಕ್ಕು ಮಗಳೇ.
ನೋಡಿದ್ರು ಆಂಟಿ ಮಾಮಿ ಮಾಡ್ತಾಳೆ. ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ಶಿವಕುಮಾರ ಸ್ವಾಮೀಜಿಗಳು ಇದ್ದಾಕವರೆಲ್ಲ ತಾನೇ ನಮಸ್ಕಾರ ಮಾಡ್ತಾವಳೆ.
ಕೈ ಮುಗಿ ಹಿಂಗೆ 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 ಹಿಂಗೆ.
ನಮಸ್ಕಾರ ಮಾಡು ಮಾಮಿಗೆ.
ಹಾಂ,
ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ.
ಅಯ್ಯ, ಈಗ ಬಂತು ನಗ. ಈಗ ಈಗ ಬಂದ್ಬಿಡ್ತು ಅಲ್ಲ.
ಚಿನ್ನ ಚಿನ್ನದ ಬರತ್ತಾ?
ಬರ್ತೀರಾ? ಊಟ ಮಾಡ್ಕೊಂಡು ಹೋಗಿ.
ನಿಮ್ಮನೆ ಮೊದಲ ಮನೆ ಈಗ ಸ್ಟಾರ್ಟ್ ಮಾಡಿದೀವಿ.
ಹಾ, ಸ್ಟಾರ್ಟ್.
ಬಾಯ್.
ಬಾಯ್ ಮಗಳೇ.
ಅಕ್ಕಗೆ ಒಳ್ಳೇದಾಗ್ಲಿ, ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಬೇಕು, ಒಳ್ಳೇದಾಗ್ಲಿ ಅಂತ.
ಹಾಂ, ಬಾಯ್ ಬಾಯ್ ಅಮ್ಮ.
ಬಾಯ್ ಬಾಯ್ ಆಂಟಿ, ಬರ್ತೀನಿ.
ಹೋಗಿದ್ ಬೊಮ್ಮ.
ಇವತ್ತು ಮಕರ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗದೆ ಇದ್ರೆ ಅದು ಇನ್ಕಂಪ್ಲೀಟ್ ಆಗತ್ತೆ. ಸೊ ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಈ ದೇವಸ್ಥಾನಕ್ಕೆ ನಾನು ಇದೇ ಮೊದಲು ಹೋಗ್ತಾ ಇರೋದು. ಸೊ ಈ ದೇವಸ್ಥಾನ ಬಂದು ಗಣಪತಿ ಸಚ್ಚಿದಾನಂದ ಆಶ್ರಮ ಇದೆಯಲ್ಲ, ಸೊ ಅಲ್ಲಿರೋದಂತೆ ಈ ದೇವಸ್ಥಾನ. ಇದೇ ಮೊದಲು ಹೋಗ್ತಾ ಇರೋದು. ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಫೈನಲ್ ಆಗಿ ದೇವಸ್ಥಾನದ ಹತ್ರ ಬಂದ್ವಿ. ನಾನು ಬಂದಿದ್ದು ಇದೇ ಮೊದಲು ಈ ದೇವಸ್ಥಾನಕ್ಕೆ, ಯಾಕೆಂದ್ರೆ ನಾನು ಯಾವತ್ತೂ ಬಂದಿಲ್ಲ. ಸೊ ಅಮ್ಮ ಬಂದಿದಾರಂತೆ ಒಂದ್ಸಲ, ನಾನು ಯಾವತ್ತೂ ಹೋಗಿರ್ಲಿಲ್ಲ. ಹಂಗಾಗಿ ಇವತ್ತು ಈ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಅನ್ಕೊಂಡ್ವಿ. ತೋರಿಸ್ತೀನಿ. ಸೊ ಇಲ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ಹೌಸ್ ಮಾಡ್ಬಿಟ್ಟು ಹೋಯ್ತಾ ಇದ್ದೀವಿ.
ವಿಡಿಯೋ ಮಾಡೋ ಹಾಗಿಲ್ಲ, ಸೊ ಈಗ ಇಷ್ಟನ್ನು ಮಾತ್ರ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆ ಹೋಗಿ ನೋಡ್ತೀನಿ, ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ, ವಿಡಿಯೋ ಮಾಡಿದ್ರೆ ಬೈತಿದ್ದಾರೆ ಅವರು.
ಗಾಯ್ಸ್, ವಿಡಿಯೋ ಮಾಡಬೇಡಿ ಅಂದರು, ಹಂಗಾಗಿ ವಿಡಿಯೋ ಮಾಡ್ತಿಲ್ಲ. ಎಷ್ಟು ಕ್ಯಾಪ್ಚರ್ ಆಗುತ್ತೋ ಅಷ್ಟೇ ಮಾಡೋದು.
ಇಲ್ಲಿ ನವಗ್ರಹ ರೌಂಡ್ ಹಾಕೋಣ ಅಂತ ಹೇಳಿ ಒಳಗಡೆ ಬಂದ್ವಿ. ಇಲ್ಲಿ ಯಾರೂ ಇರ್ಲಿಲ್ಲ ಅಂತ ಹೇಳಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಬಟ್ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ಇವತ್ತು ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಇತ್ತು ದೇವಸ್ಥಾನ. ತಿರುಪತಿ ದೇವಸ್ಥಾನ ನೋಡ್ಕೊಂಡು ಬಂದೆ. ಆದ್ರೆ ಅದೇ ಪಕ್ಕದಲ್ಲಿ ನನ್ನ ಫೇವ್ರೆಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅದನ್ನು ನೋಡ್ಕೊಂಡು ಬಂದೆ. ಸೊ ಇಲ್ಲಿ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಹಾಕಿದ್ರು. ಆ ವಿಡಿಯೋ ಮಾಡಕ್ಕೆ ಏನೋ ಒಂಥರ ಖುಷಿ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಆ ಆಂಜನೇಯ ಅಂತಾನೆ ಹೇಳ್ಬೋದು. ಈ ದೇವರಿಗೆ ಬಾಳೆಹಣ್ಣಲ್ಲಿ ಅಲಂಕಾರ ಮಾಡಿದ್ದಾರೆ, ಅದಂತೂ ನನ್ಗೆ ತುಂಬಾ ಇಷ್ಟ ಆಯ್ತು. ದೇವಸ್ಥಾನ ಅಂತೂ ಪೀಸ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಆರಾಮಾಗಿ ನಾವು ದೇವಸ್ಥಾನನ ನೋಡ್ಕೊಂಡ್ ಬರ್ಬೋದು.
ಐತಲ್ಲ, ಅದೇನೆ ಕಲ್ಕಲ. ಅಲ್ಲಿಂದ ಚೆನ್ನಾಗಿ ಕಾಣ್ತದೆ. ಅಲ್ಲಿ ಹೋಗಿ ಕುತ್ಕೊಂಡ್ರೆ, ಅಲ್ಲಿ ಕುತ್ಕೊಂಡ್ರೆ ಚೆನ್ನಾಗಿ ಕಾಣ್ತದೆ.
ಎಲ್ಲಿಂದ ನೀನು ಹೇಳ್ತಿದ್ಯಲ್ಲ, ಇಲ್ಲಿಗೆ ಶ್ರೀ ಮತ್ತು ವಿನು ಅವರೆಲ್ಲ ಬಂದಿದ್ರು, ಆಗ ನನಗೂ ಬಾ ಅಂದಿದ್ರು.
ಹ್ಞೂ,
ನಾನು
ವಿಡಿಯೋ ವಿಡಿಯೋ ಮಾಡ್ಕೊಂಡು
ನಾವು ಹೊರಗಡೆ ಹೋಗಿ ಮತ್ತೆ ಹೊರಗಡೆ ಬಂದ್ವಿ, ಯಾಕೆಂದ್ರೆ ಅಲ್ಲಿ ಟಿಕೆಟ್ ತಗೊಳ್ಬೇಕಿತ್ತು. ಅಲ್ಲಿ ಪಾತಾಳಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದೀನಿ. ಇದು ಆ ಸರೌಂಡಿಂಗ್ ಅಲ್ಲಿ ಏನ್ ದೇವಸ್ಥಾನ ಇದೆ ಅಲ್ಲಿ ಎಲ್ಲೂ ಕೂಡ ಯಾರು ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ತಗೊಳಂಗಿಲ್ಲ. ಸೊ ಅವ್ರು ಕಾಣದೇ ಇರೋ ತರ ನಾನ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ.
ಚೆನ್ನಾಗೈತೆ.
ನಮ್ಮ ಮಮ್ಮಿಗೆ ಏನ್ ಅನ್ನಿಸ್ತು ಅಂತ ಕೇಳೋಣ. ಈ ದೇವಸ್ಥಾನ ನೋಡ್ಬಿಟ್ಟು ಮೊದ್ಲೊಂದ್ಸಲ ಬಂದಿದ್ರಂತೆ, ಅವಾಗ ಈ ತರ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರು.
ನೋಡ್ತಾ ಇದ್ದೀನಿ ನಮ್ಮ ಆಂಜನೇಯನ,
ಹಾಂ, ನಿಮ್ಮ ಆಂಜನೇಯ, ನಮ್ಮ ಆಂಜನೇಯ.
ಶ್ರೀರಾಮ ಜಯ ರಾಮ.
ಎಷ್ಟು ಸಲ ಬಂದಿದ್ಯಾ ಅಲ್ಲಿಗೆ?
ಇದೇ ಫಸ್ಟ್, ಇದೇ ಫಸ್ಟ್.
ನೋಡ, ಇಲ್ಲಿಂದ ಝೂಮ್ ಹಾಕಿ ಒಳಗಡೆದು ಗರ್ಭಗುಡಿದು.
ಅಂದರೆ ಅವಾಗ ಇಷ್ಟು ಇಂಪ್ರೂವ್ ಆಗಿರಲಿಲ್ಲ, ಈಗ ಇಂಪ್ರೂವ್ ಆಗೈತೆ.
ಹ್ಞೂ, ಸ್ವಲ್ಪ ಜೋರಾಗಿ ಮಾತಾಡು.
ಸಾಕಾ?
ಏನು ಆಂಜನೇಯ ಅಂತೂ ಸೂಪರ್ ಆಗೈತೆ.
ಹ್ಞೂ
ಎರಡು ಕಣ್ಣು ಸಾಲ್ತಲ್ಲ ಆಂಜನೇಯ ನೋಡೋಕ್ಕೆ, ಅಷ್ಟು ಚೆನ್ನಾಗಿ.
ಹ್ಞೂ ಒಳ್ಳೆ ತಿರುಪತಿ ಕಣ.
ಜಸ್ಟ್ ಇವಾಗ ದೇವಸ್ಥಾನದಿಂದ ಬಂದ್ವಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.